ಪಾರ್ಥಾಯ ಪ್ರತಿಬೋಧಿತಾಂ ಭಗವತಾ ನಾರಾಯಣೇನ ಸ್ವಯಂ ವ್ಯಾಸೇನ ಗ್ರಥಿತಾಂ ಪುರಾಣಮುನಿನಾ ಮಧ್ಯೆ ಮಹಾಭಾರತಂ ಅದ್ವೈತಾಮೃತವರ್ಷಿಣೀಂ ಭಗವತೀಂ ಅಷ್ಟಾದಶಾಧ್ಯಾಯಿನೀಂ ಅಂಬಾ ತ್ವಾಮನುಸಂದಧಾಮಿ ಭಗವದ್ಗೀತೆ ಭವದ್ವೇಷಿಣೀಂ ಭಗವದ್ಗೀತೆ ಭವದ್ವೇಷಿಣೀ.
ನಮಸ್ಕಾರ, ಆರೋಗ್ಯ ರಹಸ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಮನುಷ್ಯನಿಗೆ ಶುಭ ಹಾರೈಕೆ ಯಾವುದು, ಅದನ್ನ ಪಡೆಯೋದು ಹೇಗೆ, ಈ ಬಗ್ಗೆ ತಿಳ್ಕೊಳ್ಳೋಣ. ಈ ಕುರಿತಾಗಿ ತಿಳಿಸಿಕೊಡಲು ಎಂದಿನಂತೆ ನಮ್ಮ ಜೊತೆ ಇದ್ದಾರೆ ಶ್ರೀಮಾನ್ ಶ್ರೀ Purushotham Deshik Guruji ಅವರು. ಬನ್ನಿ, ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಗುರುಜಿ. ನಾನಾಗ್ಲೇ ಹೇಳ್ದಾಗೆ ಈ ಮನುಷ್ಯನಿಗೆ ಶುಭ ಹಾರೈಕೆ ಯಾವುದು ಅಂತ.
ಹರಿ ಓಂ ಶ್ರೀ ಗುರುಭ್ಯೋ ನಮಃ. ನಾವು ಶುಭ ಅನ್ನೋದನ್ನು ಹುಡುಕ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಯಾವಾಗ ಶುಭ ಸಿಗತ್ತೆ, ಆಗತ್ತೆ ಅಂತ ನಾವು ಹುಡುಕ್ತಾ ಇರ್ತಕ್ಕಂಥ ಅಭ್ಯಾಸ ಅಂತೂ ಹೋಗಿಲ್ಲ, ಅಂತೂ ಅದು ಸಿಕ್ಕಿಲ್ಲ. ಯಾಕೆ ಅಂದರೆ ಅದು ಇಲ್ವೇ ಇಲ್ಲ. ಯಾವುದು ಶುಭ ಅನ್ನೋದು ಇಲ್ವೇ ಇಲ್ಲ.
ಶುಭ ಅನ್ನೋದೇ ಇಲ್ವಾ ಗುರುಜಿ?
ಯಾಕೆ ಅಂದರೆ ನಾವು ಅದನ್ನು ಅರ್ಥನೇ ಮಾಡ್ಕೊಂಡಿಲ್ಲ. ಶುಭ ಅಂದರೆ ಯಾವುದು, ಎಲ್ಲಿ ಸಿಗತ್ತೆ, ಯಾರ ಹತ್ರ ಸಿಗತ್ತೆ, ಇದು ಗೊತ್ತಾಗಿದ್ದರೆ, ಇದರ ಅರ್ಥ ಗೊತ್ತಾಗಿದ್ರೆ ನಾವು ನನಗೆ ಯಾವಾಗ ಶುಭ ಸಮಯ ಅಂತಕ್ಕಂಥ ಪ್ರಶ್ನೆ ಬರ್ತಾನೆ ಇರಲಿಲ್ಲ. ಈಗ ಇದು ಈಗ ಹೇಳಿದ ಮೇಲೆ ಏನಾದ್ರು ಓಪನ್ ಆಗ್ಬೋದೋ ಏನೋ ಗೊತ್ತಿಲ್ಲ ಅರ್ಥ ಮಾಡ್ಕೊಳ್ಳೋರಿಗೆ. ಇಲ್ಲ ಅಂದರೆ ಇಲ್ಲ, ಅವ್ರು ಪುರೋಹಿತರು ಬರ್ಕೊಡ್ತಾರೆ, ಅದು ಶುಭ ಅಂತ ಅಂದ್ಕೊಂಡ್ರೆ ನಾನೇನು ಮಾಡೋಕ್ಕಾಗಲ್ಲ. ಅಂದರೆ ಪ್ರತಿ ಕ್ಷಣವೂ ಶುಭ ಇರಬೇಕು ಅಲ್ವೇನಮ್ಮ?
ಹೌದು.
ಯಾವುದಿರ್ಬೋದು ಅದು? ಪ್ರತಿ ಕ್ಷಣವೂ ಶುಭ ಇರಬೇಕು. ಕೇಳಬಾರ್ದು, ನಾವು ಬಯಸಬಾರ್ದು, ಕೇಳಬಾರ್ದು, ಬಯಸಬಾರ್ದು, ಹುಡುಕಬಾರ್ದು.
ಬಯಸಬಾರ್ದು.
ಸದಾ ಶುಭದಲ್ಲೇ ನಾವಿರಬೇಕು.
ಇದು ನಾವೇನು ಋಷಿಗಳ ಹೋಗಿ ತಪಸ್ ಮಾಡೋಕ್ಕಾಗತ್ತಾ ಸದಾ ಇರಕ್ಕೆ ಪ್ರಶ್ನೆ ಬರುತ್ತೆ. ಈ ರಹಸ್ಯಕ್ಕೆ ಕಾರಣಕರ್ತನಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣನ ಪಾದ ಕಮಲಗಳಿಗೆ ಕೋಟಿ ಕೋಟಿ ನಮನಗಳ ಅರ್ಪಣೆಯನ್ನು ಮಾಡಿ ಇದಕ್ಕೊಂದು ಸಣ್ಣ ಉದಾಹರಣೆಯನ್ನು ಕೊಡ್ತೇನೆ. ಏನು, ಭಗವಂತ ಎಲ್ಲ ಕಡೆ ಇದ್ದಾನೆ
ಹೌದು
ಅಂತ ಹೇಳ್ತೀವಿ. ತೋರಿಸಿ ಅಂದರೆ ಯಾರು ಇನ್ನೂ ತೋರಿಸಿಲ್ಲ, ಹೇಳ್ತಾ ಅಂತೂ ಇದ್ದಾರೆ, ಎಲ್ಲ ಕಡೆಯಲ್ಲೂ ಭಗವಂತ ಇದ್ದಾನೆ.
ಹೌದು,
ಸರಿ, ತೋರಿಸಿ, ಏಯ್ ಮಾಡೋ ಕೆಲಸದಲ್ಲಿ ದೇವರಿದ್ದಾನೆ, ಎಲ್ಲ ಜಾಗದಲ್ಲೂ ದೇವರಿದ್ದಾನೆ, ಅದು ಒಪ್ಕೊಳ್ಳುವಂಥ ವಿಷಯನೇ, ತಪ್ಪಲ್ಲ ಅದು. ಆದರೆ ಆ ಪ್ರಶ್ನೆ ಹಾಕಿದಾಗ ಉತ್ತರ ಕೊಡ್ಲಿಕ್ಕೆ ಅವ್ರ ಹತ್ರ ಜಾಗ ಇಲ್ಲ. ಅವರ ನಂಬಿಕೆ ಮೇಲೆ ಹೇಳ್ತಾರೆ ಎಲ್ಲ ಕಡೆ ದೇವರಿದ್ದಾನೆ ಅಂತ. ಪ್ರಶ್ನೆ ಕೇಳೋರಿಗೆ ನಿನಗೆ ನಂಬಿಕೆ ಇರ್ಬೋದು, ನನಗೆ ಕಾಣಿಸ್ತಾ ಇಲ್ವಲ್ಲ, ನೀನು ನೋಡಿರ್ಬೋದು, ನೀನು ನೋಡಿದ್ಯಾ ಅಂತ ಕೇಳ್ತಾರೆ. ಸೊ ವಾದ ಶುರು ಆಗತ್ತೆ.
ಹೌದು.
ಅದಕ್ಕೆ ಅವಾಗ ಎಲ್ಲೋ ಒಂದು ಕಡೆ ಹೇಳ್ತಾನೆ, ಏನೋ ಒಂದು ಸಮರ್ಥನೆ, ಅದೆಲ್ಲ ಸತ್ಯ. ಹಾಗಿರಬೇಕಾದ್ರೆ ನಾವು ಭಗವಂತನಿಲ್ಲದ ಜಾಗ ಇಲ್ಲ, ಭಗವಂತನಿಲ್ಲದ ಸಮಯವಿಲ್ಲ, ಎಲ್ಲ ಸಮಯದಲ್ಲೂ ಭಗವಂತ ಇರ್ತಾನೆ. ಅದಕ್ಕೆ ನಾವು ಕಂಡುಕೊಳ್ಬೇಕಾದಂಥ ಒಂದು ಪರ್ಯಾಯ ದಾರಿ ಇದೆ. ಏನು, ಎಲ್ಲ ಕಡೆ ಭಗವಂತ ನಮಗೆ ಕಾಣಿಸ್ಬೇಕು ಇದೆ ಅಂತ ಗೊತ್ತಾಗಬೇಕು ಅಂದರೆ ನಮ್ಮ ದೇಹವನ್ನು ಹೋಲಿಕೆ ಮಾಡ್ಕೋಬೇಕು. ಏನು, ಸಾಮಾನ್ಯವಾಗಿ ಬಸವಣ್ಣನವರ ವಚನದಲ್ಲಿ ಒಂದು ನಮ್ಮ ದೇಹದ ಬಗ್ಗೆ ಒಂದು ವಿಚಾರ ಇದೆ. ಏನು, ದೇಹವೇ ದೇಗುಲವಯ್ಯ. ಹೌದಲ್ಲ?
ಹೌದು.
ಹೇಳ್ಬಿಟ್ರು ನಮ್ಗೆ ಸರಿ ಅರ್ಥ ಆಗಿಲ್ವಲ್ಲ ಅದು. ಅವ್ರು ಹೇಳಿ ಸರಿನೇ, ನಮ್ಗಿನ್ನೂ ಅರ್ಥ ಆಗಿಲ್ಲ. ಅರ್ಥ ಮಾಡ್ಕೊಂಡಾಗ ಹೌದಲ್ವಾ, ನಾವು ಎಷ್ಟು ಮಟ್ಟಕ್ಕೆ ದೇವ್ರನ್ನ ಹುಡುಕ್ತಾ ಇದ್ದೀವಿ ಅಂತಕ್ಕಂಥ ಸತ್ಯ ಗೊತ್ತಾಗತ್ತೆ. ಏನದು ಅಂದರೆ, ಕಾಲೇ ಕಂಬವಯ್ಯ, ದೇಹವೇ ದೇಗುಲವಯ್ಯ, ನನ್ನ ತಲೆ ಯಾವುದು ಕಳಶ ಅನ್ಬಿಟ್ರು, ಸುಳ್ಳು ಬಂದ್ಬಿಡ್ತಲ್ಲಿ, ಅಲ್ಲೇ ಸುಳ್ಳಾಗಿದ್ದಿದ್ದು.
ದೇಗುಲವಯ್ಯ,
ಅಮ್ಮ, ದೇವಾಲಯ ಅಂತಕ್ಕಂಥದ್ದು ಬರ್ತಕ್ಕಂಥ ಲೆಕ್ಕದಲ್ಲಿ ಗೋಪುರ ಬರಬೇಕು,
ಹೌದು.
ಗೋಪುರ ಆದ್ಮೇಲೆ ಕಳಶ ಬರಬೇಕು.
ಕಳಶ. ಹೌದು.
ನಾವು ಚಿಟುಕು ಮಾಡ್ಬಿಟ್ಟು ಎಗರಿಸ್ಬಿಟ್ಟು ಅದನ್ನೇ ಸೇರಿಸ್ಬಿಟ್ಟು ಹಾಗಿದ್ದ ಮೇಲೆ ಕಳಶ ಹೇಗೆ ಬರಬೇಕಿತ್ತು? ಅದನ್ನು ನಾವು ಮಾಡ್ಕೋಬೇಕು. ಯಾವುದನ್ನ?
ಕಳಶ.
ಕಳಶನ ನಾವು ಮಾಡ್ಕೋಬೇಕು. ಹೇಗೆ ಮಾಡ್ಕೊಳ್ಳೋದು? ದೇವ್ರು ಸೃಷ್ಟಿ ಮಾಡೋ ದೇಹನ ನಾವು ಕಳಶ ಹೆಂಗೆ ರೆಡಿ ಮಾಡ್ಕೊಳ್ಳೋದು ಆಗತ್ತೆ ಅಂತ ಕಷ್ಟ ಅಂತೀಯಮ್ಮ?
ಕಷ್ಟ ಅನ್ಸುತ್ತೆ ಗುರುಜಿ.
ಏನಿಲ್ಲ, ಒಂದೇ ಸೆಕೆಂಡಲ್ಲಿ ಹೇಳ್ತೀನಿ ಉತ್ತರ ಅದಕ್ಕೆ. ಕಾಲನ್ನು ಜೋಡಿಸಿ ಎರಡು ಕೈಗಳನ್ನು ಮೇಲಕ್ಕೆ ಎತ್ತಿ ಜೋಡಿಸಿದಾಗ ತಲೆಯ ಮೇಲೆ ಕಳಶ ಆಗುತ್ತಾ ಇಲ್ವಾ?
ಆಗುತ್ತೆ ಗುರುಜಿ.
ಆಯ್ತಲ್ಲ, ಸಿಕ್ತಲ್ಲ?
ಹೌದು.
ಸೊ ಆ ರೀತಿಯಾಗಿ ನಮಗೆ ಬೇಕಾಗಿರ್ತಕ್ಕಂತಹದ್ದು ನಮ್ಮ ಪ್ರಯತ್ನದಿಂದ ನಾವು ಭಗವಂತನನ್ನು ಕಾಣೋದಕ್ಕೆ ನಾವು ಈ ಪ್ರಯತ್ನವನ್ನು ಮಾಡಬೇಕು. ಪ್ರತಿದಿನ ಪ್ರತಿ ಮನೆಯಲ್ಲಿರ್ತಕ್ಕಂಥ ಪ್ರತಿ ಸದಸ್ಯರಿಗೂ ಭಗವಂತನ ಸ್ಮರಣೆಯಲ್ಲೇ ಕಾಲ ಕಳೀತಕ್ಕಂಥ ಸ್ಥಿತಿ ಉದ್ಭವ ಆಗಬೇಕು. ಏನು ಹೇಳ್ತೀಯಮ್ಮ?
ಹೌದು ಗುರುಜಿ.
ಅಲ್ವಾ? ಯಾರಿಗೆ ಆಗಲಿ, ಮಕ್ಕಳಿಗೆ, ಗಂಡನಿಗೆ, ಹೆಂಡತಿಗೆ ಎಲ್ಲರೂ ಕೂಡ ಭಗವಂತನ ಸ್ಮರಣೆಯಲ್ಲದೆ ಪ್ರಪಂಚದಲ್ಲಿ ನಮ್ಗೆ ಇನ್ಯಾವುದೂ ಇಲ್ಲ. ಇದು ಜಗತ್ತಿನ ಒಂದು ವಿಸ್ಮಯವಾಗಿರ್ತಕ್ಕಂಥ ರಹಸ್ಯ. ಏನ್ ಹೇಳ್ತೀಯಪ್ಪ?
ಹೌದು ಗುರುಜಿ, ಹೌದು.
ಕೈ ಮುಗಿ, ದೇವಸ್ಥಾನಕ್ಕೆ ಹೋಗು, ಮಂತ್ರ ಹೇಳು, ಸರಿಯಾಗಿ ಕುತ್ಕೋ, ಇದೆಲ್ಲ ಹೇಳುವಂಥ ಪ್ರಶ್ನೆನೇ ಬರಬಾರ್ದು. ಕುಟುಂಬವೇ ಪೂರ್ಣವಾಗಿ ಸಾಮೂಹಿಕವಾಗಿ ಭಗವಂತನ ಸ್ಮರಣೆ ಮಾಡ್ತಕ್ಕಂಥದ್ದು ಬಿಟ್ಟು ನಮಗೆ ಪ್ರಪಂಚ ಏನೂ ಇಲ್ಲ ಅಂತ ಭಗವಂತನ ಮೇಲೆ ಸದಾ ಭಾರ ಹಾಕಿದಾಗ ಮನುಷ್ಯನಿಗೆ ಭಾರ ಅನ್ನೋದು ಗೊತ್ತಾಗೋದೇ ಇಲ್ಲ. ಒಪ್ಕೋಬೋದಲ್ಲ?
ಹೌದು ಗುರುಜಿ.
ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನಮ್ಮ ಒಂದು ಈ ತಿರುಪತಿ ಅಂತಕ್ಕಂತಹ ಶ್ರೀನಿವಾಸರ ವಿಚಾರ ಯಾರಿಗೆ ಗೊತ್ತಿಲ್ಲ? ಎಲ್ಲರಿಗೂ ಗೊತ್ತಿದೆ. ಆದರೆ ಒಂದು ಸಣ್ಣ ತುಣುಕನ್ನ ಹೇಳ್ತೀನಿ. ಏನಪ್ಪಾ ಅಂದರೆ, ಆ ತಿರುಪತಿಯಲ್ಲಿರ್ತಕ್ಕಂತಹ ಶ್ರೀನಿವಾಸರ ಕೈ ಭೂಮಿಯನ್ನು ತೋರಿಸ್ತಾ ಇದೆ. ಹೌದಾ?
ಹೌದು.
ಆ ಭೂಮಿ ತೋರಿಸೋದಕ್ಕೆ ಅರ್ಥ ಏನು ಅಂದರೆ, ಕೆಲವರು ಕಿಂಟಲ್ಲ ಮಾತಾಡ್ತಾರೆ, ದೇವರು ಸಾಕಾಗ್ತಾ ಇಲ್ಲ ಕೊಡು ಅಂತ ಕೈ ತೋರಿಸ್ತಾ ಇದ್ದಾನೆ ಕಿಂಟಲ್ಲ ಮಾತಾಡೋರಿಗೆ. ಆದರೆ ನಿಜವಾದ ಸಂಗತಿ, ನೀನು ಭೂಮಿಗೆ ಶರಣಾಗತಿಯಾಗು ಅಂತ ಅದರ ಸಂಗತಿ. ಏನಾಗಬೇಕು ಮನುಷ್ಯನಾದವನು?
ಭೂಮಿಗೆ ಶರಣಾಗತನಾಗಬೇಕು.
ಭೂಮಿಗೆ ಶರಣಾಗತಿಯಾಗು, ನಿನಗೆ ಏನು ಸಿಗಬೇಕೆಲ್ಲ ಸಿಗುತ್ತೆ ಅಂತಕ್ಕಂತಹ ಒಂದು ಸಂದೇಶ ತಿರುಪತಿ ಶ್ರೀನಿವಾಸರ ಒಂದು ಸಂದೇಶದಲ್ಲಿ ಇರ್ತಕ್ಕಂತಹದ್ದು. ಇನ್ನೆಲ್ಲ ದೇವರುಗಳಲ್ಲೂ ಕೂಡ ಕೈ ಹೀಗಿದೆ, ಆದರೆ ಶ್ರೀನಿವಾಸರ ಕೈ ಮಾತ್ರ ನೀನು ಭೂಮಿಯನ್ನು ನೋಡಪ್ಪ, ಭೂಮಿಗೆ ನೀನು ಶರಣಾಗಪ್ಪ ಅಂತ ಹೇಳ್ತಕ್ಕಂಥದ್ದೇ ನಿಜವಾದ.
ಹೌದು.
ಪ್ರತಿದಿನ ಶುಭ ಬರಬೇಕಂದ್ರೆ ನಾವು ಭೂಮಿಯನ್ನು ಗುರುತಿಸ್ಬೇಕು. ಈ ಭೂಮಿಯನ್ನು ಗುರುತಿಸ್ತಕ್ಕಂತಹ ಒಂದು ವಿಚಾರದಲ್ಲಿ ನಾವು ಒಂದು ಪ್ರಶ್ನೆ ಬರುತ್ತೆ. ಶ್ರೀನಿವಾಸರು ತಿರುಪತಿಯಲ್ಲೇ ಹೋಗಿ ಮದುವೆ ಮಾಡಿಕೊಂಡು, ಧರ್ಮಸ್ಥಳದಲ್ಲೇ ಹೋಗಿ ಮದುವೆ ಮಾಡಿಕೊಂಡು, ನಮ್ಗೇನು ಆದರೂ ಏನೋ ಒಳ್ಳೇದಾಗಲಿಲ್ಲ ಅಂತ ಕೆಲವರು ಪ್ರಶ್ನೆ ಇದೆ ಅಲ್ವಾ?
ಹೌದು.
ಆ ಪ್ರಶ್ನೆಗೆ ಸತ್ಯ ನಾವೇನು ತಪ್ಪು ಮಾಡಿದ್ದೀವಿ ಅಂತಕ್ಕಂಥ ಮಾಡ್ತಾ ಇದ್ದೀವಿ ಅಂದರೆ ಇದಕ್ಕೆ ಅರ್ಥ ಇಷ್ಟೇ, ನಾವು ಭೂಮಿಯಲ್ಲಿರ್ತಕ್ಕಂಥ ದೇವರನ್ನ ಗುರುತಿಸ್ತಕ್ಕಂತಹ ವಿಚಾರವನ್ನ ನಾವು ಮಾಡ್ತಕ್ಕಂತಹ ಒಂದು ದೊಡ್ಡ ಸಮಸ್ಯೆ ಏನಾಗಿದೆ ಅಂದರೆ, ದಾಂಪತ್ಯದಲ್ಲಿ ವಿಚ್ಛೇದನ ಅದು ಬರಬಾರ್ದು. ಪ್ರತಿಯೊಬ್ಬರ ಕರ್ತವ್ಯ ಏನಾಗಿದೆ ಅಂದರೆ, ಮದುವೆ ಮಾಡೋರು ಮಾಡ್ಕೊಳ್ಳೋರು, ಮದುವೆ ಮಾಡೋರು ಮಾಡ್ಕೊಳ್ಳೋರಿಗೆ ಒಂದು ಸಂಕಲ್ಪ ಇರುತ್ತೆ.
ಮಾಡ್ಕೊಳ್ಳಿ.
ಯಾವುದೇ ಕುಟುಂಬದಲ್ಲಿ ವಿಚ್ಛೇದನ ಆಗದೇ ಇರತಕ್ಕಂಥ ಸತ್ಯ ಸಿಕ್ಕಿದಾಗ ಆ ಮನೆಯಲ್ಲಿ ದೈವತ್ವ ಇರುತ್ತೆ. ವಿಚ್ಛೇದನ ಯಾಕಾಗುತ್ತೆ, ಯಾಕಾಗಬೇಕು ಅಂತಕ್ಕಂಥ ಕಾರಣ ಹಲವಾರು ಇರ್ಬೋದು, ಅದಾಗಬಾರ್ದು. ದಾಂಪತ್ಯದಲ್ಲಿ ವಿಚ್ಛೇದನ ಅಂತಕ್ಕಂಥದ್ದು ಬರಲೇ ಕೂಡ್ದು. ಹಾಗಿದ್ದ ಮೇಲೆ ನಾವು ದೇವರು ಧರ್ಮ ಅನ್ನೋದು ಯಾಕೆ ನಂಬಬೇಕಾಗತ್ತೆ?
ಅದರಲ್ಲಿ ನಾವೇನು ತಪ್ಪು ಮಾಡ್ತಾ ಇದ್ದೀವಿ? ಈ ಜೋಡಿ ಮಾಡ್ತಾ ಇದ್ದಾರಲ್ಲ, ಈ ಹೆಣ್ಣಿಗೆ ಈ ಗಂಡು ಮಾಡಿದ್ರೆ ಒಳ್ಳೆಯದು ಮದುವೆ ಅಂತ ಜೋಡಿ ಮಾಡ್ತಾರಲ್ಲ, ಶಾಸ್ತ್ರ ಹೇಳಿ ಈ ಹೆಣ್ಣಿಗೆ ಈ ಗಂಡು ಮಾಡಿ ಅಂತ. ಇಲ್ಲಿ ನಾವು ತಾಪತ್ರಕ್ಕೆ ಸಿಕ್ಕಾಕೊಂಡಿರೋದು. ಅವರ ಅಡ್ಡದಾರಿಯ ವಿಚಾರ ನಾವು ಪೀಕಲಾಟ ಆಡೋ ಮಟ್ಟಕ್ಕೆ ಹೊಟ್ಟೋಗಿದೆ. ಅವ್ರು ಹೇಳೋದನ್ನು ಬಿಟ್ಟಿಲ್ಲ, ನಾವು ಅನುಭವಿಸೋದನ್ನು ಬಿಟ್ಟಿಲ್ಲ. ಈ ರೀತಿ ವಿಚ್ಛೇದನಕ್ಕಾಗಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಭಗವಂತ ನಾವು ಮಾಡುವ ಪ್ರತಿಯೊಂದು ಕಲ್ಯಾಣ, ಒಂದು ಮದುವೆ, ಒಂದು ಎಂಗೇಜ್ಮೆಂಟ್, ಒಂದು ಯಾವುದೇ ಒಂದು ಶಾಸ್ತ್ರದಲ್ಲಿ ಕೂಡ ಸದಾ ನಮ್ಮೊಟ್ಟಿಗೆ ಭಗವಂತ ಇರಬೇಕಂದ್ರೆ ಆ ಭಗವಂತನ ನಾವು ಹೇಗೆ ನಾವು ನೋಡಬಹುದು ಅಂತಕ್ಕಂಥ ಒಂದು ಸಣ್ಣ ಒಂದು ಚಿತ್ರಣವನ್ನು ಜಲಕ್ ತೋರಿಸ್ಬಿಡೋಣ. ಯಾಕೆ ಅಂದರೆ ಎಂಗೇಜ್ಮೆಂಟ್ ಮಾಡಿದ್ರೆ ಸ್ಟೈಲಾಗಿ ಹೋಗಿ ಪಾರ್ಟಿ ಗಿಟ್ಟಿ ಮಾಡಿಕೊಂಡು ಡ್ಯಾನ್ಸ್ ಮಾಡಬೇಕು ಅಂತಕ್ಕಂಥ ಇವತ್ತಿನ ಈ ಪ್ರಪಂಚದಲ್ಲಿ ಎಂಗೇಜ್ಮೆಂಟ್ ಮಾಡೋಕ್ಕೂ ದೈವಿಕವಾಗಿರ್ತಕ್ಕಂಥ ಶಕ್ತಿಯ ರೂಪದಲ್ಲಿ ಮಾಡಿದಾಗ ಆ ಹೆಣ್ಣು ಗಂಡಿನ ಒಂದು ಪ್ರತಿರೂಪ ಹೇಗಿರುತ್ತೆ ಅನ್ನೋದು ಒಂದು ಸಣ್ಣ ಜಳಕನ್ನು ನೋಡೋಣ. ಅದು ಅರ್ಥ ಆದಮೇಲೆ ಈ ರೀತಿಯಾಗಿರ್ತಕ್ಕಂಥ ಶುಭ ಇನ್ನೊಂದು ಭಾಗ ಯಾಕೆ ಬರ್ತಾ ಇಲ್ಲ ಎಲ್ಲ ಹೆಣ್ಣು ಗಂಡಿಗೂ ಅಂತಕ್ಕಂಥದ್ದನ್ನ ಈಗ ನೋಡಿದ ಮೇಲೆ ಅರ್ಥ ಆಗತ್ತೆ ಅಂತ ಅನ್ಕೋಬೇಕಾಗತ್ತೆ. ಯಾಕೆಂದ್ರೆ ಎಲ್ಲ ಬಯಸೇ ಮದುವೆ ಮಾಡ್ಕೊಳ್ಳೋದು. ಇದು ನೋಡೋದಿಕ್ಕೆ ಇಲ್ಲಿ ಏನೇನು ಬಳಸಿದೆ, ಈ ಬಳಸಿರೋ ಉದ್ದೇಶ ಕಾರಣ ಏನು ಅಂತ ಕೂಡ ಮೊದಲು ನಾವು ತಿಳ್ಕೋಬೇಕಾಗುತ್ತೆ.
ಹೌದು.
ಎಲ್ಲ ಕಾಲಗಳಲ್ಲೂ ತ್ರೇತಾಯುಗ, ದ್ವಾಪರಾಯುಗ, ಹಲವಾರು ಯುಗಗಳನ್ನ ನಾವು ಕಳೆದು ಬಂದಿದ್ದೀವಿ, ನೋಡಿ ಬಂದಿದ್ದೀವಿ. ಒಂದೊಂದು ಯುಗದಲ್ಲಿ ಒಂದೊಂದು ಬದಲಾವಣೆಯನ್ನ ಇದೆ. ಎಲ್ಲ ಯುಗದಲ್ಲೂ ಒಂದೇ ರೀತಿ ಇರಲ್ಲ. ಒಂದು ಯುಗದಲ್ಲಿ ಬಂದು ನಾವು ಧ್ಯಾನ ಮಾಡ್ತಕ್ಕಂಥದ್ದು, ತಪಸ್ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು ಆಯಾ ಯುಗಕ್ಕನುಸಾರವಾಗಿ ನಾವು ಅನುಭವಿಸಿ ನೋಡ್ಕೊಂಡು ಬಂದಿದ್ದೀವಿ. ಈ ಕಲಿಯುಗ ಹೇಗೆ ಅಂದರೆ ಇದರಂಥ ವಿಶೇಷವಾಗಿರ್ತಕ್ಕಂಥದ್ದು ಕಲಿಯುಗ. ಎಷ್ಟು ಕೆಟ್ಟದ್ದಾಯಿತು ಕಲಿಯುಗ ಬಂದು ಅಂತ ಅನ್ಕೋತಾ ಇದ್ದೀವೋ ಅಷ್ಟೇ ಒಳ್ಳೇದಾಗಿರ್ತಕ್ಕಂಥ ಈ ಕಲಿಯುಗದಲ್ಲಿ ನಾವು ಮಾಡಬೇಕಾದ ಕೆಲಸ ಏನು ಅಂತ ತಿಳ್ಕೋಬೇಕು. ಈ ಕಲಿಯುಗದಲ್ಲಿ ನಾವು ತಗೊಳ್ಬೇಕಾದ ನಿರ್ಧಾರ ಯಾವುದು ಅಂದರೆ ನಾಮ ಸಂಕೀರ್ತನೆ, ಕೇಳಿಸ್ಕೊಳ್ಳೋದು, ಸಂಗೀತ, ದೇವರ ಸ್ಮರಣೆ, ದೇವರ ಹೆಸರು. ಅದಕ್ಕೆ ಉದಾಹರಣೆ ವಿಶ್ವ ಎಂದರೇನು? ವಿಶ್ವ ಎಂದರೇನು ಅಂದರೆ ವಿಶ್ವ ಎಂದರೆ ವಿಷ್ಣು.
ಬಾಯಲ್ಲಿ ನಾಲಿಗೆ ಮೇಲೆ ವಿಶ್ವ ಅಥವಾ ವಿಷ್ಣು ಅಂತ ಹೇಳಿದ್ರೆ ಎಷ್ಟೋ ಜನ್ಮದ ಕರ್ಮಗಳು ನಿವಾರಣೆ ಆಗತ್ತಂತೆ. ಆ ರೀತಿಯಾಗಿ ನಮ್ಮ ನಾಲಿಗೆ ಮೇಲೆ ಭಗವಂತ ಸದಾ ಇರ್ತಾನಂತೆ ಆಡ್ಸೋದಿಕ್ಕೆ. ಆದರೆ ನಾವು ಆಡ್ತಿರೋದೇ ಬೇರೆ ಬೇರೆ ಅಲ್ವಾ?
ಹೌದು ಗುರುಜಿ
ಇದನ್ನೆಲ್ಲ ಬಾಯನ್ನು ಹೆಂಗೆಂಗೋ ನಾಲಿಗೆಯನ್ನು ಬಳಸಿ ಕೊನೆಗೆ ನಾವು ಕೇಳ್ತೀವಿ ನಮ್ಗೆ ಯಾಕೆ ಒಳ್ಳೇದಾಗ್ತಾ ಇಲ್ಲ ಅಂತ. ಇದು ಇವತ್ತಿಂದಲ್ಲ, ಎಷ್ಟೋ ವರ್ಷಗಳ ಕಾಲದಿಂದಲೂ ಇದು ನಡೆದು ಬರ್ತಿರ್ತಕ್ಕಂಥ ಒಂದು ವಿಚಾರ. ಕಲಿಯುಗಕ್ಕೆ ಬೇಕಾಗಿರ್ತಕ್ಕಂಥದ್ದು ಏನಂಬ ಸಂಕೀರ್ತನೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಡ್ಯಾನ್ಸ್ ಮಾಡ್ತೀವಿ. ಹೆಣ್ಣು ಗಂಡನ ಬಿಟ್ಬಿಟ್ಟು ಅವರು ಡ್ಯಾನ್ಸ್ ಮಾಡಿ ನಾವು ಡ್ಯಾನ್ಸ್ ಮಾಡ್ತೀವಿ, ಆಯ್ತಾ? ಇದು ಒಂದು ಮದುವೆ. ಈ ಮದುವೆ ವಿಜೃಂಭಣೆಯಿಂದ ಮಾಡುದು ಅಂತ ಖುಷಿ ಪಟ್ಕೊಳ್ತಾರೆ, ಆಲ್ಬಮ್ ತುಂಬ ಇಟ್ಕೊಂಡಿರ್ತಾರೆ ನೋಡಕ್ಕೆ. ಆದರೆ ಒಂದು ಶಾಸ್ತ್ರೀಯ ಪದ್ಧತಿಯಲ್ಲಿ ಅದಕ್ಕೊಂದು ಅರ್ಥ ಬರಬೇಕು, ಅವ್ರು ಹಾಕಿರ್ತಕ್ಕಂಥ ಬಟ್ಟೆಯಲ್ಲಿ ಒಂದು ಅರ್ಥ ಇರಬೇಕು. ಅಲ್ಲಿ ಭಗವಂತನನ್ನ ಮೂಲಕವಾಗಿ ಒಂದು ಶಾಸ್ತ್ರೀಯವಾದ ಒಂದು ಶಾಸ್ತ್ರ ಆದಾಗ ಅದು ಒಂದು ಮದುವೆ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು, ಏನೇ ಆಗಿರಬಹುದು. ಭಗವಂತನ ಮೂಲಕವಾಗಿ ನಾವು ಅದನ್ನ ಪ್ರಯತ್ನ ಪಟ್ಟಾಗ, ನಾಲ್ಕಾರು ಜನಕ್ಕೆ ಬಂದವರನ್ನು ಅದನ್ನು ಕಿವಿ ಕೇಳಿಸಿದಾಗ, ಕಣ್ಣಲ್ಲಿ ತೋರಿಸಿದಾಗ ಅದರ ಆಶೀರ್ವಾದ ಆ ದಂಪತಿಗಳಿಗೆ ಅನ್ವಯ ಆಗ್ತಕ್ಕಂಥದ್ದು. ಕಾರಣ, ತಲತಲಾಂತರದಿಂದ ಬಂದಿರತಕ್ಕಂತಹ ನೀಚ ಜನ್ಮವನ್ನು ಹೆತ್ತಿರ್ತಕ್ಕಂಥದ್ದು ನಾವು. ಯಾವ ಜನ್ಮ?
ನೀಚ ಜನ್ಮ.
ನೀಚ ಜನ್ಮವನ್ನು ಹೆತ್ತಿ ಬಂದಿದ್ದೀವಿ. ಪ್ರತಿಯೊಬ್ಬರು ನೀಚ ಜನ್ಮದಲ್ಲೇ ಇದ್ದೀವಿ. ಯಾರು ಅಂದ್ರೆ ನಾವೇನು ಅನುಭವಿಸ್ತಾ ಇದ್ದೀವಿ ಅಂತ ಯಾರು ಹೇಳ್ತಾರೋ ಅವ್ರು ಅನ್ಕೋಬೇಕು ನಮ್ಮದು ನೀಚ ಜನ್ಮ. ಇಲ್ಲ ನಾವು ಆರಾಮಾಗಿದ್ದೀವಿ, ಭಗವಂತ ನಮ್ಗೇನು ಕೊರತೆ ಮಾಡಿಲ್ಲ ಅಂತಕ್ಕಂಥವ್ರು ಬಿಟ್ಟು ನನಗೆ ಸಮಸ್ಯೆ ಅಂತ ಯಾರು ಹೇಳ್ಕೊಳ್ತಾರೋ ಅವರು ನೀಚ ಜನ್ಮದಲ್ಲಿ ಇದ್ದು ನೀಚ ಜನ್ಮಕ್ಕೆ ಬಂದಿದ್ದಾರೆ.
ಹ್ಮ್ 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 ಇದ್ದು ಈಗಲೂ ಕೂಡ ಅದೇ ಜನ್ಮ.
ಹಿಂದೆ ನೀಚ ಜನ್ಮದಲ್ಲಿದ್ದರು, ಈಗಲೂ ನೀಚ ಜನ್ಮದಲ್ಲೇ ಇದ್ದಾರೆ. ಯಾಕೆ ಅಂದ್ರೆ ಬದಲಾವಣೆ ಆಗಲಿಲ್ಲ. ಮನುಷ್ಯ ನಾವಿರೋದೇ ಹೀಗೆ, ನಮ್ಮಪ್ಪ ಇದ್ದಿದ್ದು ಹಾಗೆ ನಾನಿರೋದು ಹೀಗೆ ಅಂತಕ್ಕಂಥದ್ದೇ ನೀಚ ಜನ್ಮ. ಇಲ್ಲಿ ಏನ್ ಕೇಳುತ್ತೆ? ಬದಲಾವಣೆ, ಪರಿವರ್ತನೆ ಕೇಳುತ್ತೆ. ಯುಗಗಳ ಬದಲಾವಣೆ, ಯುಗ ಪರಿವರ್ತನೆ, ಮನುಷ್ಯನಲ್ಲಿ ಬರ್ತಕ್ಕಂಥ ಪ್ರತಿ ಕ್ಷಣದಲ್ಲೂ ಕೂಡ ಪರಿವರ್ತನೆ ಆಗುವಂತಹ ಒಂದು ಜ್ಞಾನ ಬೇಕು. ಆ ಜ್ಞಾನ ಬೇಕು ಅಂದ್ರೆ ಭಗವಂತನ ಸ್ಮರಣೆಯಲ್ಲಿರಬೇಕು. ಹಂಗಂತ ಧ್ಯಾನ ಮಾಡಿ ಕೂತ್ಕೊಂಡು ಭಜನೆ ಮಾಡಿ ಅಂತ ಹೇಳ್ತಾ ಇಲ್ಲ. ಮನಸ್ಸಿನಲ್ಲಿ ನಿನ್ನೆ ಯಾಕೆ ಹಿಂಗಾಯ್ತು ಪ್ರಶ್ನೆ ಬರಬಾರ್ದು, ನಾಳೆ ಏನಾಗುತ್ತೋ ಪ್ರಶ್ನೆ ಬರಬಾರ್ದು. ಈಗ ನಾನು ಚೆನ್ನಾಗಿದ್ದೀನಿ, ಇದೇ ಸ್ಥಿತಿಕರ್ತ ಶ್ರೀ ಮಹಾವಿಷ್ಣು. ಆ ಕ್ಷಣವನ್ನು ಅನುಭವಿಸೋದೇ ಶ್ರೀಮನ್ ನಾರಾಯಣನ ಆಶೀರ್ವಾದ.
ಹೌದು ಗುರು.
ನಾಳೆ ಅನ್ನೋದು, ನಿನ್ನೆ ಅಂತಕ್ಕಂಥದ್ದು ನಮ್ಮನ್ನ ನೀಚ ಜೀವನದಲ್ಲೇ ಇಟ್ಟಿದೆ. ಎಂತಹ ಅನಾಗರಿಕತೆಯಲ್ಲಿ ನಾವು ಬದುಕ್ತಾ ಇದೀವಿ ಸ್ವಲ್ಪ ಯೋಚನೆ ಮಾಡಮ್ಮ. ನಮಗೆ ಬೇಕಾಗಿರೋದು ಸ್ಥಿತಿ, ಪ್ರೆಸೆಂಟ್.
ಹೌದು ಗುರು.
ನಮ್ಗೆ ಈಗ ಏನು ಖುಷಿ ಇದೆ, ನಾವೇನು ನೋಡ್ತಾ ಇದ್ದೀವಿ, ನಾವೇನು ಕೇಳಿಸ್ಕೊತಾ ಇದ್ದೀವಿ, ಏನು ನಾವು ಎಷ್ಟು ಖುಷಿಯಿಂದ ಇದ್ದೀವಿ, ಇದು ಮಹಾವಿಷ್ಣುವಿನ ಪ್ರಸಾದ.
ಹೌದು ಗುರುಜಿ ಹೌದು ಗುರುಜಿ, ಈ ಬಗ್ಗೆ ಮಾತಾಡೋಣ.
ಏನ್ ಹೇಳ್ತೀಪ್ಪ?
ಒಬ್ರು ಕಾಲರ್ ಇದ್ದಾರೆ ಬೆಂಗಳೂರಿಂದ, ಪಾರ್ವತಿ ಅಂತ, ಮಾತಾಡ್ಸ್ಬಿಡೋಣ. ನಮಸ್ತೆ.
ನಮಸ್ತೆ.
ನಮಸ್ತೆ ಮಾ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ.
ನಿಮ್ಮ ನಕ್ಷತ್ರ ಹೇಳಿ ಮಾ.
ಆಶ್ಲೇಷ ನಕ್ಷತ್ರ, ಕರ್ಕಾಟಕ ರಾಶಿ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಲೋ.
ನಮಸ್ಕಾರ ಗುರುಜಿ.
ನಾರಾಯಣ, ಹೇಳಿಮ್ಮ.
ನನಗೆ ಆರೋಗ್ಯದ ಬಗ್ಗೆ ಕೇಳಬೇಕಾಗಿತ್ತು.
ನಿಮ್ದೇನಾ?
ಹಾಂ, ನಮ್ಮದೇ.
ಎಷ್ಟು ವಯಸ್ಸು ತಮಗೆ?
59 ನಡೀತಾ ಇದೆ.
ಓಕೆ, ನಿಮ್ಮ ತಂದೆ ಇದ್ದಾರಾ?
ತಂದೆ ಇದ್ದಾರೆ, ತಾಯಿ ಇಲ್ಲ.
ಏನಾಯಿತು ಅಮ್ಮಂಗೆ?
ಅಮ್ಮಂಗೆ ಕ್ಯಾನ್ಸರ್ ಆಗಿತ್ತು, ಲಿವರ್ ಕ್ಯಾನ್ಸರ್.
ಏನಾಗಿತ್ತು ಅಂತ?
Liver cancer.
ಎಷ್ಟು ವರ್ಷ ಆಯ್ತು ಹೋಗಿ?
12-13 ವರ್ಷ ಆಯಿತು.
ಓಕೆ, ಅವ್ರನ್ನ ಎಲ್ಲಿ ಸಂಸ್ಕಾರ ಮಾಡಿದ್ರಿ
ನಾವು ಉಡುಪಿ ಕಡೆಯವರು, ನಮ್ಮ ಉಡುಪಿಲೇ.
ಅಮ್ಮ?
ಉಡುಪಿಲಿ.
ನಾವು ಉಡುಪಿ, ನಮ್ಮ ಊರು ಎಲ್ಲ ಉಡುಪಿ. ನಾನು ಇರೋದು ಇಲ್ಲಿಗೆ ಬೆಂಗಳೂರಲ್ಲಿ.
ಅಲ್ಲ, ಅದಾದ ಸರಿ, ನಾನು ಕೇಳ್ತೀನಿ, ನಿಮ್ಮ ತಾಯಿನ ಸಂಸ್ಕಾರ ಮಾಡಿದ ಜಾಗ ಯಾವುದು? ನಿಮ್ಮ ಜಮೀನಲ್ಲಿ ಮಾಡಿದ್ರ, ತೋಟದಲ್ಲಿ ಮಾಡಿದ್ರ, ಸ್ಮಶಾನದಲ್ಲಿ ಮಾಡಿದ್ರ, ಎಲ್ಲಿ ಮಾಡಿದ್ರಿ?
ಹಾಂ, ಜಮೀನಲ್ಲಿ ಗದ್ದೆಯಲ್ಲಿ.
ಹಾಗೆ ಎಷ್ಟು ಜನ ಮಾಡಿದ್ರ ಅಲ್ಲಿ?
ಅಲ್ಲಿ ಇಬ್ಬರನ್ನು ಮಾಡಿದ್ದಾರೆ.
ಕೋರ್ಟಲ್ಲಿ ಕೇಸ್ ಯಾವುದಿದೆ? ನಿಮ್ಮ ಆಸ್ತಿ ಬಗ್ಗೆ ಆಗಲಿ, ಅಣ್ಣ ತಮ್ಮಂದ್ರ ವಿಚಾರದಲ್ಲಿ ಕೋರ್ಟ್ ಕೇಸ್ ಯಾವುದಿದೆ?
ಕೋರ್ಟು ನಮ್ಮ ತಾಯಿ ಮನೆ ಕಡೆದು ಅವಾಗ ಕೋರ್ಟಲ್ಲಿತ್ತು. ಇನ್ನೂ ಅದು ಅವರು ನಮ್ಮ ಕಡೆನೇ ಆಗಿತ್ತು, ಆದರೆ ಅವ್ರು ಇನ್ನೂ ಸೈನ್ ಹಾಕಲಿಲ್ಲ.
ಇಲ್ಲ, ಆಗಲ್ಲ, ಬಗೆಹರಿಲ್ಲ, ಅದು ಹಾಗೆ ನಿಂತಿರುತ್ತೆ. ಯಾಕೆ ಅಂದರೆ ಆಸ್ತಿ ನಿಮ್ದಲ್ಲ. ಅಲ್ಲ, ಅರ್ಥ ಆಯ್ತಾ? ಬೇಜಾರಾಯ್ತಾ?
ಇಲ್ಲ ಇಲ್ಲ, ಬೇಜಾರಾಗಲ್ಲ.
ಇಲ್ಲಿ ಒಂದು ಸಮಸ್ಯೆ ಏನಾಯ್ತಂದ್ರಮ್ಮ, ಈಗ
ಹ್ಮ್
ಹ್ಞೂ ಹ್ಞೂ
ಅದು ನೇರವಾಗಿ ನಾನು ಪ್ರಶ್ನೆ ಕೇಳಿದೆ, ಅದು ಕೋರ್ಟಲ್ಲಿದೆ,
ಹ್ಮ್
ಹೌದು
ಹೌದಾ?
ಹೌದು.
ಈ ಕೋರ್ಟಲ್ಲಿ ಯಾಕಿದೆ ಅಂತ ನಮ್ಮ ಜನಕ್ಕೆ ಅರ್ಥ ಆಗಲ್ಲ.
ಹಾಂ
ಎಲ್ಲ ಜನನೂ ಕೋರ್ಟ್ಗೆ ಹೋಗಂಗಿಲ್ಲ, ಕೆಲವರು ಅಷ್ಟೇ ಹೋಗ್ತಾರೆ ಕೋರ್ಟ್ಗೆ.
ಹಾಂ
ಯಾಕೆ ಅಂದರೆ ಯಾರು ಸ್ವಂತ ಭೂಮಿಯಲ್ಲಿ
ಹ್ಞೂ
ಶವ ಸಂಸ್ಕಾರವನ್ನು ಮಾಡುವಂಥ ಪುಣ್ಯಾತ್ಮರಿಗೆ ಜೀವನ ಪರ್ಯಂತ ವಂಶ ಪಾರಂಪರ್ಯವಾಗಿ, ಈಗ ನಮ್ಮ ಕರ್ನಾಟಕದಲ್ಲಿ ಕೆಲವು ರಾಜಕೀಯ ವ್ಯಕ್ತಿಗಳಿದ್ದಾರೆ, ಹೆಸರು ಹೇಳೋದು ಬೇಡ, ಅವರೆಲ್ಲ ತಗಲಾಕೊಂಡು ಅನುಭವಿಸ್ತಾ ಇರೋದು ಇದರಿಂದ. ಆದರೆ ಅವರು ಊರೆಲ್ಲ ಸುತ್ತಾ ಇದ್ದಾರೆ, ಏನೆಲ್ಲ ಮಾಡ್ತಾ ಇದ್ದಾರೆ, ಅಪ್ರಾಣೆ ತಗಲಾಕೊಂಡು ಈಚೆ ಬರೋಕ್ಕಾಗಿಲ್ಲ. ನನಗೆ ನಗು ಬರುತ್ತೆ, ಏನೇ ಆ ದುಡ್ಡು ಭಗವಂತ ಬೇಕಾದಷ್ಟು ಕೊಟ್ಟಿದ್ದಾನೆ, ಇಂಡಿಯಾ ಪರ್ಚೇಸ್ ಮಾಡುವಷ್ಟು ದುಡ್ಡಿದೆ ಕೆಲವ್ರ ಹತ್ರ, ಆದರೂ ಮಾತ್ರ ಈಚೆ ಬರಕ್ಕಾಗ್ತಾ ಇಲ್ಲ. ಕಾರಣ, ಯಾವುದೇ ಕಾರಣಕ್ಕೂ ಸ್ವಂತ ಭೂಮಿಯಲ್ಲಿ ಸಂಸ್ಕಾರ ಮಾಡಿದಂತಹ ಒಂದು ದ್ರೋಹಕ್ಕೆ ಆ ಭೂಮಿಯನ್ನು ಸ್ಮಶಾನ ಮಾಡಿರುವ ಕಾರಣದಿಂದಾಗಿ ಕಿಡ್ನಿ, ಹಾರ್ಟು, ಲಿವರು, ಬೆನ್ನು, ಸೊಂಟ, ತಲೆ ಯಾರ್ಯಾರಿಗೆಲ್ಲ ರಿಪೇರ್ ಆಗುತ್ತೋ ಗೊತ್ತಿರಲ್ಲ ಜೀವನ ಪರ್ಯಂತ. ಇದಕ್ಕೆ ಯಾವುದೇ ಔಷಧಿ ಇಲ್ಲ. ಅದಕ್ಕೋಸ್ಕರವಾಗಿ ಈ ರೀತಿ ಮಾಡಿದಂಥ ಅವರಿಗೆ ಒಂದು ಪನಿಷ್ಮೆಂಟ್ ಏನು ಅಂದರೆ, ಅವ್ರಿಗೋಸ್ಕರ ಒಂದು ಸದಾ ಆಂಬ್ಯುಲೆನ್ಸ್ ಮನೆ ಪಕ್ಕದಲ್ಲಿರಬೇಕು, ಅವ್ರಿಗೋಸ್ಕರನೇ, ಅವ್ರ ಫ್ಯಾಮಿಲಿಗೋಸ್ಕರನೇ.
ಹ್ಮ್
ಯಾಕೆಂದ್ರೆ ಎಷ್ಟೊತ್ತಲ್ಲಿ ಯಾರು ಏನು ಬರುತ್ತೋ ಗೊತ್ತಿಲ್ಲ.
ಹ್ಮ್
ಆ ಭಯದಲ್ಲೇ ಎಷ್ಟೋ ಜನ ಮಲಗ್ತಾರೆ, ಬೆಳಿಗ್ಗೆ ಏನಾಗ್ಬಿಡುತ್ತೋ, ರಾತ್ರಿಗೆ ಏನಾಗುತ್ತೋ, ಬೆಳಿಗ್ಗೆ ಏಳ್ತೀನೋ ಇಲ್ವೋ, ಎಷ್ಟೋ ಜನ ಈ ಥರ ಅನುಭವಿಸ್ಕೊಂಡು ಮಲ್ಕೋತಾರೆ. ಇಂಥವ್ರಿಗೊಂದು ಪಕ್ಕದಲ್ಲೇ, ಮನೆ ಪಕ್ಕದಲ್ಲಿ ಒಂದು ಆಂಬುಲೆನ್ಸ್, ಇನ್ನು ಸ್ವಲ್ಪ ದಿನಗಳಾದರೆ ಬರ್ಬೋದೇನೋ ಅಂತ ಅನ್ಕೊಂಡಿದ್ದೀನಿ. ಪ್ರತಿ ಮನೆ ಮುಂದೆ ಒಂದು ಆಂಬುಲೆನ್ಸು.
ಯಾಕೆಂದ್ರೆ ಈಗ ಆಲ್ರೆಡಿ ಹೆಚ್ಚು ಕಮ್ಮಿ 60 ಭಾಗ ಹೊಟ್ಟೋಗ್ಬಿಟ್ಟಿದೀವಿ ನಾವು, ಅಲ್ವೇನಮ್ಮ?
ಹೌದು ಗುರು.
ಆ ಮಟ್ಟಕ್ಕೆ ಹೋಗಿದ್ದೀವಿ ನಾವು. ಮಕ್ಕಳಿಂದಾದಿ ದೊಡ್ಡಾದಿವರೆಗೂ ಯಾವಾಗ ಏನಾಗುತ್ತೋ ಅನ್ನೋ ಆತಂಕದಲ್ಲಿ ಬದುಕುವ ಮಟ್ಟಕ್ಕೆ ಹೋಗಿದ್ದೀವಿ ನಾವು. ಕಾರಣ ಏನಂಬಂದ್ರೆ ನಮ್ಮ ಅಜ್ಞಾನತ್ವ, ನಮ್ಮ ಬದುಕಿನ ಮೌಲ್ಯಗಳು ಗೊತ್ತಿಲ್ಲ, ಬದುಕಿನ ತತ್ವಗಳು ಗೊತ್ತಿಲ್ಲ, ಬದುಕಿನಲ್ಲಿ ಶಾಸ್ತ್ರ ಅಂತಕ್ಕಂಥ ತತ್ವ ಸಿದ್ಧಾಂತ ನಮಗೆ ಗೊತ್ತಿಲ್ಲ. ಆ ಕಾರಣದಿಂದಾಗಿ ನಾವು ತಗಲಾಕೊಳ್ಬೇಕಾಗತ್ತೆ. ಇನ್ನು ಎರಡನೇದು ಪೊಲೀಸ್ ಸ್ಟೇಷನ್ ಸಣ್ಣ ಪುಟ್ಟ ವಿಚಾರಕ್ಕೆ, ಇನ್ನು ಸ್ವಲ್ಪ ಐಪಿಚ್ಕೋಬೇಕಂದ್ರೆ ಕೋರ್ಟು. ಇದಿಷ್ಟು ಇವ್ರ ಮನೆಗೋಸ್ಕರ ರೆಡಿ ಮಾಡಿ ಇಟ್ಕೊಂಡಿದ್ರೆ ಜಮೀನಲ್ಲಿ ತಗೊಂಡೋಗಿ ಹಾಕಬೇಕು. ಈಗ ಎಷ್ಟೋ ಜನ ಅನ್ಕೋತಾರೆ, ಸ್ವಾಮಿ ಕಷ್ಟಪಟ್ಟು ಜಮೀನು ಮಾಡಿದ್ರು ಅಂದ್ರೆ, ಅದಕ್ಕೆ ನಾನು ಹೇಳ್ತೀನಿ, ಅಡಿಗೆ ಮನೇಲಿ ಒಬ್ರು ಹಾಕೊಂಬಿಡಿ, ಒತ್ಕೊಂಡೋಗೋದು ತಪ್ಪುತ್ತೆ. ಹಾಲಲ್ಲಿ ಒಬ್ರು ಹಾಕೊಂಬಿಡಿ, ಬೆಡ್ರೂಮಲ್ಲಿ ಒಬ್ರು ಹಾಕೊಂಬಿಡಿ. ಯಾಕೆಂದ್ರೆ ಒತ್ಕೊಂಡು ಹೋಗೋದು ತಪ್ಪು, ಕಷ್ಟಪಟ್ಟು ಮನೆ ಕಟ್ಟಿದ್ದಾರೆ. ಎಂತಹ ಅಜ್ಞಾನತ್ವದಲ್ಲಿ ಬದುಕ್ತಾ ಇದ್ದೀವಿ. ಸತ್ತವರು ಕೋಟಿ ರೂಪಾಯಿ ಇರಲಿ. ಇನ್ನೊಂದು ಧರ್ಮದಲ್ಲಿ ನೋಡಿ ನೀವು, ಮುಸಲ್ಮಾನ್ ಧರ್ಮದಲ್ಲಿ ಯಾವ ಕಾರಣಕ್ಕಾದ್ರೂ ಅವರು ಸ್ಮಶಾನ ಅಲ್ಲದೆ ಎಲ್ಲೂ ತಗೊಂಡೋಗಲ್ಲ. ನಮ್ಮಗಳಿಗೆ ಬಂದಿದ್ದೀರಿ, ನಾವು ಹೇಳ್ತೀವಿ, ಭಾರಿ ಕೊಚ್ಕೋತೀವಿ ನಾವು ಭಾರತೀಯರು, ನಾವು ಸಂಸ್ಕಾರವಂತರು ಅಂತ. ಅದು ಯಾವ ಪುಣ್ಯಾತ್ಮ ಹೇಳ್ಕೊಟ್ನೋ ಗೊತ್ತಿಲ್ಲ. ಇದು ನಮ್ಮ ಕರ್ನಾಟಕದ ಅರ್ಧ ಕರ್ನಾಟಕ ಇವತ್ತು ಹಣದಲ್ಲಿ ಗೋಜಲಲ್ಲಿ ಸಿಕ್ಕಾಕೊಳ್ಳೋಕ್ಕೆ ಯಾವುದೇ ಗ್ರಾಮಾಂತರ ಪ್ರದೇಶ ಆಗಿರಲಿ, ಎಲ್ಲೇ ಆಗಿರಲಿ, ಯಾರು ಜಮೀನಿನಲ್ಲಿ ಸಂಸ್ಕಾರ ಮಾಡಿದ್ದಾರೋ ಮದುವೆಗಳಾಗಲ್ಲ, ಮದುವೆ ಆದರೆ ಉಳಿಯಲ್ಲ, ಕೋರ್ಟು ಸ್ಟೇಷನ್ ಅಲಿಯೋದಂತೂ ತಪ್ಪಲ್ಲ, ಜೀವನ ಪರ್ಯಂತ ಅವರಿಗೆ ನೆಮ್ಮದಿ ಸಿಗ್ಲಿಕ್ಕಿಲ್ಲ. ಇಡೀ ಕರ್ನಾಟಕದ ಇತಿಹಾಸದಲ್ಲಿ ಎಷ್ಟು ಭಾಗ ಲೆಕ್ಕ ಹಾಕಿದ್ರೆ 60% 80% ಭಾಗ ಈ ರೀತಿ ಭೂಮಿಯಲ್ಲಿ ಸಂಸ್ಕಾರ ಮಾಡ್ತಕ್ಕಂತಹ ಒಂದು ಅಜ್ಞಾನತ್ವ ಯಾವತ್ತೋಗುತ್ತೋ ಕರ್ನಾಟಕದಲ್ಲಿ. ಹೇಳ್ತಿರೋ ನಾನೊಬ್ಬನೇ, ಇದನ್ನ ಯಾರು ಹೇಳ್ತಿಲ್ಲ, ಯಾರು ಇದು ಸತ್ಯ ಗೊತ್ತಿಲ್ಲ, ಯಾವತ್ತು ಬೆಳಕಿಗೆ ಬರುತ್ತೋ ಗೊತ್ತಿಲ್ಲ. ತಾಯಿ, ನಿಮಗೆ ನಿಮ್ಮ ಮೂಲಕ ಇಡೀ ಪ್ರಪಂಚಕ್ಕೆ ಹಂಚಿಬಿಟ್ಟಿದ್ದೀನಿ, ದಯವಿಟ್ಟು ಯಾರು ಮಾಡಬೇಡಿ ಅಂತ. ಮಾಡ್ಕೊಂಡ್ರೆ ಅವ್ರ ಹಣೆ ಬರ. ನೀವು ಈಗ ಈ ಪ್ರಾಯಶ್ಚಿತ್ತವನ್ನು ಫಸ್ಟು ಆಶ್ಲೇಷ ನಕ್ಷತ್ರಕ್ಕೆ ನೀವು ಹುಟ್ಟಿದ್ದಕ್ಕೆ ಕಾರಣ ಏನು ಅಂದರೆ, ಭೂಮಿಯನ್ನ ಸ್ಮಶಾನವನ್ನಾಗಿ ಮಾಡಿದ ಕಾರಣದಿಂದಾಗಿ. ಅದಕ್ಕೆ ಕೆಲವರು ಹೇಳ್ಬೋದು, ಹಂಗ್ರೆ ಸ್ಮಶಾನ ಭೂಮಿ ಅಲ್ವಾ ಅಂತ, ಅದಕ್ಕೆ ಸೀಮಿತವಾಗಿ ಇಟ್ಬಿಡ್ಬೇಕು. ಇಲ್ಲ ಇವ್ರು ಇಡೋ ಭೂಮಿ ಎಲ್ಲ ಪೂರ್ತಿ ಕೊಟ್ಬಿಡಿ, ಬಂದವರೆಲ್ಲ ಹಾಕ್ಲಿ, ಅಲ್ಲಿ ತೊಂದರೆ ಇಲ್ಲ. ಇಲ್ಲ ನೀವು ನನ್ನ ಭೂಮಿ ಅಂತ ಹೇಳಬಾರ್ದು. ಅದಕ್ಕೆ ವೈರಾಗ್ಯದ ಜಾಗ ಅದು. ಆ ವೈರಾಗ್ಯದ ಮಾಡ್ತಕ್ಕಂತಹ ಯಾವುದೇ ಸ್ವಂತ ಭೂಮಿಯಲ್ಲಿ ಸಂಸ್ಕಾರಗಳನ್ನು ಮಾಡಿದಾಗ ನೀವು ಮತ್ತೆ ಅಲ್ಲಿ ಹೆಜ್ಜೆ ಇಡಬಾರ್ದು. ಇಡಬೇಕು ಅಂದ್ರೆ ನೀವು ಅಲ್ಲಿ ಮಾಡಬಾರ್ದು. ಈ ಸತ್ಯ ನಿಮ್ಮ ಮೂಲಕ ತಿಳ್ಕೊಳ್ಳಿ. ಮತ್ತೆ ಇನ್ನೊಂದು ಹೇಳ್ತೀನಿ ತಿಳ್ಕೊಳ್ಳಿ ನೀವು, ನಿಮಗೆ ಉಸಿರಾಟ ಅಂತಕ್ಕಂಥ ವಿಚಾರ, ದಾಂಪತ್ಯ ನೆಮ್ಮದಿ ಅಂತಕ್ಕಂಥ ವಿಚಾರ, ಸುಖ ಅಂತಕ್ಕಂಥ ವಿಚಾರ ಯಾವ ಕಾರಣಕ್ಕೂ ಸಿಗ್ಲಿಕ್ಕಿಲ್ಲ. ಹಾಗಂತ ಯೋಚನೆ ಮಾಡಬೇಡಿ. ನಿಮ್ಮ ಮನೆಯಲ್ಲಿ, ತಂದೆ ಮನೆಯಲ್ಲಿ ಆಗಿರ್ತಕ್ಕಂತಹ ಒಂದು ವಿಚಾರವನ್ನು ಕೆದಕಿ ತೆಗೆದಾಗ ಇಡೀ ನಿಮ್ಮ ಕುಟುಂಬ ನೀವು ನೆಮ್ಮದಿಯಾಗಿರೋದಕ್ಕೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿ ತಾಯಿ, ಯೋಚನೆ ಮಾಡಬೇಡಿ. ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಪಾರ್ವತಿ ಅವರೇ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರೂಜಿ, ಮೈಸೂರಿಂದ ಮಹಾಲಕ್ಷ್ಮಿ ಅಂತ ಮಾತಾಡ್ಸೋಣ. ನಮಸ್ತೆ ಮಾ.
ಹಾಂ, ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಾವು ನಮ್ಮ ಮಗನ ಬಗ್ಗೆ ಕೇಳಬೇಕಿತ್ತು.
ಅವ್ರ ನಕ್ಷತ್ರ ಹೇಳಿ ಮಾ.
ಚಲುವರಾಜ್ ಅಂತ, ಅಶ್ವಿನಿ ನಕ್ಷತ್ರ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹಲೋ
ಹಾಂ, ನಮಸ್ತೆ ಗುರುಜಿ.
ನಾರಾಯಣ, ಹೇಳಿಮ್ಮ.
ಹಾಂ, ಮಗನಿಗೆ ಮದುವೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ.
ಎಷ್ಟು ವಯಸ್ಸು?
ಅವನು 96, 18/4/96 ಹುಟ್ಟಿರೋದು.
ವಯಸ್ಸು ಕೇಳಿದ್ರೆ ಇಸ್ವಿ ಹೇಳ್ತೀರಾ ತಾಯಿ, ಕನ್ನಡ ಅರ್ಥ ಆಗಲ್ವಾ ನಿಮಗೆ? ನಾನು ಕುತ್ಕೊಂಡು ಪೆನ್ನು ತಗೊಂಡು ಲೆಕ್ಕ ಹಾಕ್ಲಾ?
ಹಾಂ, 28 ತುಂಬಿ 20.
ಏನಮ್ಮ ಸಮಯ ವ್ಯರ್ಥ ಮಾಡ್ತೀರಾ ಅಮ್ಮ? ಎಷ್ಟು ವಯಸ್ಸು? 28?
ಹಾಂ.
ಚೆನ್ನಾಗಿ ಮಂದಟ್ ಮಾಡ್ಕೊಂಬಿಡೋರು ಕೆಲವರು. ಆನ್ ಮಾಡ್ತೀವಿ TV ಅಂದರೆ 22/4/82 ಬೆಳಗ್ಗೆ 8:20. ಅವ್ರು ಹೇಳ್ತಾನೆ ಇರೋ, ಇವ್ರು ಹೇಳ್ತಾನೆ ಇರೋ, ಜೀವನದಲ್ಲಿ ಹೇಳೋರ್ಗೂ ಗೊತ್ತಿಲ್ಲ, ಕೇಳಿಸ್ಕೊಳ್ಳೋರ್ಗೂ ಗೊತ್ತಿಲ್ಲ. ಬಿಡ್ರಿ ಈ ಕೆಟ್ಟ ಅಭ್ಯಾಸನ. ಆ ಡೇಟ್ ಹೇಳಿ ಹೇಳಿ ಯಾಕೆ ಸಾವಿಸ್ಬಿಡ್ತೀರಾ? ಒಂದು ಮಗನ ವಯಸ್ಸು ಹೇಳ್ರಿ ಅಂದರೆ ಡೇಟ್ ಹೇಳ್ತೀರಾ 96. ಅಭ್ಯಾಸ ಏನು ಮಾಡೋದು? ಆ ಮಾಡಿಸಿರೋ ನಮ್ಮಂಥವ್ರೆ ಕುತ್ಕೋತಾರಲ್ಲ, ಅವರು ಕೇಳ್ತಾರೆ, ಇವ್ರು ಹೇಳ್ತಾರೆ. ಬೆಳಗ್ಗೆ ಆಯಿತು ಅಂದರೆ ಇದೇ ನಾಮಜಪ. ಏನು ಅಂದರೆ ಟಿವಿಲಿ ಯಾರು ಬರ್ತಾರೆ ಅವ್ರಿಗೆ ಇಸ್ವಿ ಹೇಳ್ಬಿಟ್ಟು ಕೇಳ್ಕೊಂಬಿಡೋಣ. ಎಂಥ ಅನ್ಯಾಯದಲ್ಲಿ ಬದುಕ್ತಾ ಇದ್ದೀವಿ. ಇದೊಂದು ದೊಡ್ಡ ದಂಧೆ ಇದು. ಡೇಟ್ ಆಫ್ ಬರ್ತ್ ಹೇಳ್ಬಿಟ್ಟು ಟೈಮ್ ಹೇಳ್ಬಿಡೋದು. ಹಾಂ, ಇವ್ರು ಆ ಕಡೆಯಿಂದ ಹೇಳ್ತಾರೆ, ಇವ್ರು ಈ ಕಡೆಯಿಂದ ಒಂದು ಬಡ್ದು ಹೇಳ್ತಾರೆ, ಹಿಂಗಾಗಿದ್ದೀರಾ, ಹಿಂಗಾಗೈತಾ, ಅಷ್ಟೇ. ಅದು ಮುಂದಕ್ಕೆ ಹೋಗಲ್ಲ, ಅದು ಪೂರ್ತಿ ಆಗಲ್ಲ. ಅವ್ರು ಹೇಳ್ತಾನೆ ಅಭ್ಯಾಸ, ಇವ್ರು ಕೇಳ್ತಾನೆ ಅಭ್ಯಾಸ. ಇದನ್ನ ನೀವು ದಯವಿಟ್ಟು ಇನ್ನು ಮೇಲೆ ಯಾರೇ ಆಗಲಿ ತಿಳ್ಕೊಳ್ಳಿ, ನಕ್ಷತ್ರ ಗೊತ್ತಿರ ದಯವಿಟ್ಟು ಕರೆ ಮಾಡಿ. ಡೇಟು ಸಮಯ ನಮಗೆ ಅವಶ್ಯಕತೆ ಇಲ್ಲ. ಯಾವ ಕಾರಣಕ್ಕೂ ಅದನ್ನು ಕೇಳೋನು ಅವಿವೇಕಿತನೂ ಆಗತ್ತೆ, ಹೇಳೋರು ಅವಿವೇಕಿಗಳಾಗಬಾರ್ದು. ಕೇಳೋರು ಅವಿವೇಕಿಗಳಾಗಲಿ, ಹೇಳೋರು ಅವಿವೇಕಿಗಳಾಗಬಾರ್ದು. ನಾವು ನಕ್ಷತ್ರ ಗೊತ್ತು ಸ್ವಾಮಿ ಅಷ್ಟೇ, ಇನ್ನು ಮಿಕ್ಕದ್ದೆಲ್ಲ ಬೇಡ. ಆ ನಕ್ಷತ್ರ ನಿಮ್ಮ ಕುಟುಂಬ, ನಿಮ್ಮ ವಂಶ ಪೂರ್ತಿ ತೋರಿಸ್ಬಿಡುತ್ತೆ. ಅಷ್ಟು ತಿಳ್ಕೊಳ್ಳೋಕ್ಕೆ ಟೈಮ್ ಇಲ್ಲ. ಪ್ರಯತ್ನ ಮಾಡ್ತಕ್ಕಂಥ ವಿಚಾರಕ್ಕೆ ನಿಮ್ಗೆ ಈಗ ವಿಷಯಕ್ಕೆ ಬರ್ತೀನಿ. ನಿಮ್ಮ ಮಗನಿಗೆ ಮದುವೆ ಆಗಬೇಕು, ಹೌದಾ?
ಹೌದು ಹೌದು ಗುರುಜಿ.
ನಿಮ್ಮ ಮಗ ಏನು ಮಾಡ್ತಾನೆ?
ಅವನು KMF ಅಲ್ಲಿ ವರ್ಕ್ ಮಾಡ್ತಾ ಇದ್ದಾನೆ, ಬೆಂಗಳೂರು.
ಓಕೆ, ಬೆಳಗ್ಗೆ ಕರೆಕ್ಟಾಗಿ ಎಷ್ಟು ಗಂಟೆಗೆ ಹೇಳ್ತಾನಮ್ಮ? ಸಮಯ ಪಕ್ಕಾ ಇದೆಯಾ? ಇಷ್ಟೇ ಗಂಟೆಗೆ ಹೇಳ್ತಾನೆ ನನ್ನ ಮಗ, ಗೊತ್ತಾ?
ಇಲ್ಲ ಸ್ವಾಮೀಜಿ, ಅವನು ಇದು ಶಿಫ್ಟ್ ಇರ್ತದೆ, ಫಸ್ಟು ಸೆಕೆಂಡು ನೈಟ್ ಇರುತ್ತೆ.
ಅಮ್ಮ, ನಾನು ಕೇಳಿದ ಪ್ರಶ್ನೆಗೆ ಉತ್ತರ ನಾನು ಹೇಳೋದು, ನಿಮ್ಮ ಮಗ ಕರೆಕ್ಟಾಗಿ ಮಲಗಿ ಬೆಳಗ್ಗೆ ಬೇಗ ಕರೆಕ್ಟ್ ಟೈಮ್ಗೆ ಹೇಳೋಕ್ಕಾಗಿದೆಯಾ ನಿಮ್ಮ ಕಣ್ಣು ಮುಂದೆ ಇವತ್ತುವರೆಗೂ? ಒಂದೇ
ಹಾಂ, ಹೇಳ್ತಾನೆ ಗುರುಜಿ.
ಎಷ್ಟೊತ್ತಿಗೆ?
7 ಗಂಟೆ.
ಸರಿ ಅಲ್ವಾ? ಸೂರ್ಯ ಇವನನ್ನ ಏಳಿಸ್ಬೇಕು. ಏನು ಹೇಳ್ತೀರಾ?
ಹಾಂ.
ಇವ್ರಿಗೆ ಮದುವೆ ಯಾಕಮ್ಮ? ಸಂಪಾದನೆ ಮಾಡೋಕ್ಕೆ ಮಗನ ಓದಿಸಿದಿರಿ, ಸಂಪಾದನೆ ಮಾಡ್ತಾ ಇದ್ದಾನೆ, ಸುಮ್ಮನೆ ಬಿಟ್ಬಿಡಿ, ನೀವು ಮದುವೆ ಮಾಡಕ್ಕೆ ಹೋಗಬೇಡಿ.
ಹ್ಞೂ
ಮಾಡಿದ್ರು ಕೂಡ ಗಂಡ ಹೆಂಡತಿ ಜೊತೇಲಿ ಇರ್ತಾರ ಅನ್ನೋದು ಡೌಟ್ ಇದೆ. ಯಾಕೆ ಅಂದರೆ ಅಶ್ವಿನಿ ನಕ್ಷತ್ರ, ನಿದ್ದೆ ಕ್ವಾಲಿಟಿನೇ ಇಲ್ಲ ಹುಡುಗನಿಗೆ. ಯಾವಾಗ ನಿದ್ದೆ ಬರುತ್ತೆ ಆಗ ಮಾಡಬೇಕು. ಅವ್ರಿಗೆ ಮದುವೆ ಮಾಡ್ಬಿಟ್ಟು ಏನಮ್ಮ ಮಾಡ್ತೀಯ ತಾಯಿ? ನಿಮಗೆ ಸಂಪಾದನೆ ಆಗಬೇಕು, ಮಾಡ್ಕೊಂಡಿದ್ದೀರಾ, ಓದಿಸಿದ್ದೀರಾ, ಅಷ್ಟು ಮಾಡ್ಕೊಳ್ಳಿ, ಮದುವೆ ಯಾಕೆ?
ಹ್ಞೂ
ಆಮೇಲೆ ತಿಳ್ಕೊಳ್ಳಿ. ಈಗಲೇ ಹೇಳ್ತೀನಿ, ಯಾರು ಬೇಕಾದರೂ ಹೇಳ್ಬೋದು ಗುರುಬಲ ಬರ್ತದೆ ಸುಮ್ಮನೆ ಯುಗಾದಿ ಹಬ್ಬ ಕಳೀಲಿ ಅಂತ. ಅದು ಕೇಳ್ಕೊಂಡು ನಿಮ್ಮ ಹಣೆ ಬರ ಮಾಡ್ಕೋಬೋದೇ ಹೊರತು ಒಂದಂತೂ ತಿಳ್ಕೋಬೇಕು, ಅಶ್ವಿನಿ ನಕ್ಷತ್ರ ಮಾಟ ಮಂತ್ರ ಮಾಡುವಂತಹ ಅಂದರೆ ಎಲ್ಲದಕ್ಕೂ ಮನೆ ದೇವ್ರನ್ನ ಬಿಟ್ಟು ಆ ದೇವ್ರಿಗೆ ಹೋದ್ರೆ ಒಳ್ಳೇದಾಗತ್ತಾ, ಈ ದೇವ್ರಿಗೆ ಒಳ್ಳೇದಾಗತ್ತಾ, ಅಲ್ಲಿಗೆ ಹೋಗಿ ಕುಂಕುಮಾರ್ಚನೆ ಮಾಡಿಸ್ರೆ ಒಳ್ಳೇದಾಗತ್ತಾ?
ಹ್ಞೂ
ಅಮ್ಮ, ಇದನ್ನ ಬಿಗಿಯಾಗಿ ಯಾವ ದೇವ್ರನ್ನ ನೀವು ಮಾಡ್ತಾ ಇದ್ದೀರಾ? ಹೆಣ್ಣು ದೇವ್ರನ್ನ?
ಹ್ಞೂ, ಚಾಮುಂಡೇಶ್ವರಿ.
ನೋಡಿದ್ರ ಎಷ್ಟು ಚೆನ್ನಾಗಿ ಸಿಕ್ಕಾಕೊಂಡ್ರು. ಈಗ ಚಾಮುಂಡೇಶ್ವರಿ ಅಯ್ಯಪ್ಪನ್ನ ಪೂಜೆ ಮಾಡೋರಿಗೆ ಮದುವೆ ಯಾಕೆ? ಆಂಜನೇಯನ ಇಟ್ಕೊಳ್ಳೋರು ಕೆಲವರು.
ಹ್ಞೂ.
ಆಂಜನೇಯ ಮದುವೆ ಇದೆಯೇನಮ್ಮ? ಇಲ್ಲ. ಆದ್ರೂ ನಮ್ಮ ಮಂದಿಯವರು ಆಂಜನೇಯ ಅನ್ನೋರು ಸುಮಾರು ಒಂದು 40% ಇದ್ದಾರೆ. ನನ್ಗೆ ಅರ್ಥ ಆಗ್ತಾ ಇಲ್ಲ. ಆಂಜನೇಯನ ಮನೇಲಿ ಇಟ್ಕೋಬೇಡ್ರಿ, ದೇವಸ್ಥಾನದಲ್ಲಿ ಇರಿಸಿ. ನೀವು ಮನೇಲೇ ಇಟ್ಕೊಂಡ್ಬಿಟ್ರೆ ಮದುವೆ ಆಗೋರು ಹೆಂಗೆ, ಆಗದೆ ಇದ್ದವ್ರು ಹೆಂಗೆ? ಅಂದ್ರೆ ಮದುವೆ ಆಗಿದ್ರು ಮದುವೆ ಆಗದೆ ಇರೋ ರೀತಿಲಿ ಇರಬೇಕು ಅಂದ್ರೆ ಆಂಜನೇಯನ ಮನೇಲಿ ಇಟ್ಕೋಬೇಕು. ಮದುವೆ ಆಗಿರುತ್ತೆ, ಮದುವೆ ಆಗದೆ ಇರೋ ರೀತಿ ಹೆಂಗ್ ಅನುಭವಿಸ್ಬೇಕು ಅಂದ್ರೆ ಆಂಜನೇಯನ ಮನೇಲಿ ಇಟ್ಕೋಬೇಕು. ನಮ್ಮಲ್ಲಿ ಏನು ಅರ್ಥನೇ ಗೊತ್ತಾಗಲ್ಲ, ಎಲ್ಲವೂ ದೇವರೇ. ಆದರೆ ಏನು ಮಾಡೋಕ್ಕಾಗಲ್ಲ, ಈ ಅಭ್ಯಾಸ ತಪ್ಸಕ್ಕಾಗಲ್ಲ. ನಾನು ಇದನ್ನು ಹೇಳೋದು ನೀವು ಅರ್ಥ ಮಾಡ್ಕೊಳ್ಳಿ. ಮದುವೆ ಮಾಡ್ತಕ್ಕಂಥದ್ದು ಮುಖ್ಯ ಅಲ್ಲ. ಅಶ್ವಿನಿ ನಕ್ಷತ್ರದ ಮಗುವನ್ನು ನಾನು ಯಾಕೆ ಪಡೆದೆ? ನಮ್ಮ ವಂಶದಲ್ಲಿ ಈ ಮಗು ಬರುವುದಕ್ಕೆ ಕಾರಣ ಏನು? ಮನದೇವರನ್ನ ಬಿಟ್ಟು ಅನ್ಯ ದೇವರುಗಳನ್ನ ಅಡ್ಡದಾರಿ ಹಿಡಿದಿರ್ತಕ್ಕಂಥ ಶಾಪದ ಫಲದಿಂದ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಮದುವೆಗಳು ನಡೆಯುವುದಿಲ್ಲ, ನಡೆದರೂ ಉಳಿಯುವುದಿಲ್ಲ. ಈ ಸತ್ಯ ಸಂಗತಿಯನ್ನು ಹೇಳ್ತಕ್ಕಂಥ ವಿಚಾರ ನಾವು ಮಾತ್ರ ಹೇಳ್ತಿದ್ದೀವಿ, ಅರ್ಥ ಮಾಡ್ಕೊಳ್ಳಿ, ಹೆದರ್ಕೋಬೇಡಿ. ಮದುವೆ ಮಾಡಿಕೊಂಡು ಕೋರ್ಟು ಸ್ಟೇಷನ್ನು ವಿಚ್ಛೇದ ಹತ್ರ ಕುತ್ಕೊಂಡು ಅಳಬೇಡಿ. ಮದುವೆ ಮಾಡಕ್ ಮುಂಚೆ ಈ ನಕ್ಷತ್ರಕ್ಕೆ ಮದುವೆ ಮಾಡಬಹುದಾ, ಅಥವಾ ಈ ನಕ್ಷತ್ರ ಮದುವೆನೇ ಇಲ್ಲ ಅಂದ ಮೇಲೆ ನಾವು ಏನು ಮಾಡಬೇಕಿತ್ತು? ಈ ಸತ್ಯ ತಿಳ್ಕೊಂಡು ದಯವಿಟ್ಟು ಮುಂದುವರಿರಿ. ಶಾಸ್ತ್ರ ಕೇಳ್ಕೊಂಡು ದೇವ್ರ ಹತ್ರ ಹೂ ಕೇಳ್ಕೊಂಡು ಮದುವೆ ಮಾಡ್ತೀನಿ ಅಂದ್ರೆ ಮಕ್ಕಳ ತಲೆ ಮೇಲೆ.